ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Udupi ಜಿಲ್ಲೆಯಾದ್ಯಂತ ಮಳೆ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ವಿ, ಶಾಲೆಗೆ ರಜೆಯನ್ನು ಘೋಷಣೆ ಮಾಡಿದ್ವಿ.
ಜೋರು ಮಳೆ ಇದೆ.
ಅದಕ್ಕೆ ಇವತ್ತು ಖುದ್ದಾಗಿ ನಾವೇ ಬಂದು ವೀಕ್ಷಣೆಯನ್ನ ಮಾಡಿದ್ವಿ. ಗುಜ್ಜರ ಬೆಟ್ಟಕ್ಕೆ ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಶುರು ಮಾಡಿದ್ವಿ. ಸಾಯಂಕಾಲವರೆಗೂ ಎಲ್ಲೆಲ್ಲಿ ಹಾನಿಯಾಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಎಲ್ಲ ಗುಡ್ಡ ಕುಸಿತ ಆಗ್ತಿದೆ ಅಂತೆಲ್ಲ ವೀಕ್ಷಣೆ ಮಾಡಿ ಮುಂದೆ ಏನೇನು ಕ್ರಮ ತಗೊಳ್ಬೇಕು ಅಂತ.
ಮೇಡಮ್, ಒಂದು ಕರಾವಳಿಯ ಮಳೆಗಾಲ ಒಂದು ಇಡೀ ದಿನ ಇದ್ದು ನೋಡಬೇಕಿತ್ತು ಮೇಡಮ್ ಅಂತ ಜನ ಹೇಳ್ತಾರೆ. ಇಲ್ಲಿ ಇರಬೇಕಿತ್ತು, ಮುಗಿದ ಮೇಲೆ ಬರ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯ.
ನೀವು ಬಹಳ ಒಳ್ಳೆ ಮಾತು. ಅವ್ರು ಇರು ಅಂತಂದ್ರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇಟ್ಕೊಂಡಿಲ್ಲ ಅಂತ ಹೇಳಿದ್ದೀನಿ. ಜವಾಬ್ದಾರಿಗಳು ಇದೆ, ಎಲೆಕ್ಷನ್ ಇದೆ. ಸೊ ಅಂಥದ್ರಲ್ಲಿ ಕೂಡ ನಾನು ಇವತ್ತು ಸಂಡೇ ಇದ್ರು ಕೂಡ ನಾನು ನಮ್ಮ DC ಅವರಿಗೆ, SP ಅವರಿಗೆ, ಇಲ್ಲ ನಮಗೆ ಒಂದು ದಿನ ರಜೆ ಇದೆ, ಆದ್ರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ. ಮಳೆಯ ಅವಾಂತರ ಏನ್ ನಡೀತಾ ಇದೆ, ಇದು ಎಲ್ಲೂ ಏನು ಯಾರಿಗೂ ತೊಂದರೆ ಆಗ್ಬಾರ್ದು, ಪ್ರಾಣ ಹಾನಿಗಳಾಗಬಾರ್ದು ಅನ್ನೋ ಮುನ್ನೆಚ್ಚರಿಕೆಯನ್ನು ನಾವು ತಗೊಳ್ತೀವಿ.
ನೀವು ಅಧಿಕಾರಿಗಳಿಂದ ತೆಗೆದುಕೊಂಡ ಮಾಹಿತಿ ಪ್ರಕಾರ ಏನೆಲ್ಲ ಹಾನಿಯಾಗಿದೆ ಅಂತ ಮಾಹಿತಿ ಇದೆ ಸರ್?
ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೆ ಅಂದ್ರೆ ನಮ್ಗೆ ಏನು ತೊಂದರೆ ಆಗ್ಬಾರ್ದು ಅಂತಾನೆ ನಾವು ಸುಮಾರು ಕೆಲಸಗಳನ್ನ ಮುಂಚೆನೆ ಮಾಡಿದ್ವಿ. ನಾನು ಇವತ್ತು ಸುಮಾರು ಒಂದು 25 ದಿನದ ಹಿಂದೆ ಬಂದು ಮೀಟಿಂಗ್ ಅನ್ನ ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗ್ ಅನ್ನ ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದೆ, ಎಲ್ಲಿ ಮರಗಳು ಬೀಳುವಂತ ಪೊಸಿಷನ್ ಇದ್ದಾವೆ ತೆಗಿಬೇಕು ಅಂತ. ಅವ್ರು ಸುಮಾರು 500-600ಕ್ಕಿಂತ ಜಾಸ್ತಿ ಮರಗಳನ್ನ ತೆಗೆದಿದ್ದಾರೆ. ಅದೇ ರೀತಿ ನಾನು ಹೆಸ್ಕಾಮ್ಗಳದ್ದು, ನಾವು ಹೆಸ್ಕಾಮ್ ಅಂತ ಇಲ್ಲಿ ಮೆಸ್ಕಾಮ್ದವ್ರಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೆ, ಎಲ್ಲಿ ಕಂಬಗಳು ಬೀಳುವಂತ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದ್ರೂ ಜೋತಾಡ್ತಾ ಇತ್ತು ನೋಡಿ ಅಂತ. ಅವರು ಕೂಡ ಸುಮಾರು 500-600 ಕಂಬಗಳನ್ನ ಇದನ್ನ ಮಾಡಿದ್ದಾರೆ. ಉಡುಪಿ ಸಿಟಿಯಲ್ಲಿ ನಮಗೆ ಡ್ರೈನ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ಸುತ್ತಮುತ್ತ ನದಿ ಮತ್ತೆ ಸಮುದ್ರ ಇರೋದ್ರಿಂದ ಚರಂಡಿಗಳನ್ನ ಕ್ಲೀನ್ ಮಾಡೋಕೆ ನಾವು ಹೇಳಿದ್ವಿ. ಸೊ ಚರಂಡಿಗಳನ್ನ ಕ್ಲೀನ್ ಮಾಡಿದ್ವಿ. ಸೊ ಕಾಲ್ಸಂಕದಿಂದ ಲಾಸ್ಟ್ ಟೈಮ್ ಸುಮಾರು ನಮಗೆ ಡೆತ್ಗಳಾಗಿತ್ತು, ಅಲ್ಲೂ ಕೂಡ ನಾವು ಮುನ್ನ ಜಾಗ್ರತೆಯನ್ನು ನಾವು ತೆಗೆದುಕೊಂಡಿದ್ವಿ. ಸೊ ಈ ರೀತಿ ಸುಮಾರು ಕೆಲಸಗಳನ್ನ ಆಲ್ರೆಡಿ ಮಾಡಿದ್ವಿ. ಜಿಲ್ಲಾಡಳಿತದಿಂದ ಹೆಲ್ಪ್ ಲೈನ್ ಅನ್ನ ಇಟ್ಟಿದ್ವಿ. ಎಲ್ಲ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿದ್ವಿ.
ಲಾಸ್ಟ್ ಮೀಟಿಂಗ್ ಆದಾಗ ನೀವು 5 ಕೋಟಿ ಕಡಲ ಕೊರೆತದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಮತ್ತು ಹಳೆ ಬಾಕಿ ಒಂದಿದೆ ಅಂತ ಪ್ರಸ್ತಾಪ ಆಗಿತ್ತು ಅದರ ಡೆವಲಪ್ಮೆಂಟ್.
ಹೌದು, ಹಳೆ ಬಾಕಿ ಬಗ್ಗೆ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ, ಪ್ರಸ್ತಾವನೆ ಸಲ್ಲಿಸಿದ್ವಿ. ಈಗ 5 ಕೋಟಿಯನ್ನ ತತ್ಕ್ಷಣಕ್ಕೆ ನಮಗೆ ಕೊಡಬೇಕು ಅಂತ ನಾವು ಮೊನ್ನೆ ಹೇಳಿದ್ವಿ. ಮೀಟಿಂಗ್ನಲ್ಲೂ ಕೂಡ, ಅದಕ್ಕಿಂತ ಮುಂಚೆ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿ ಹೇಳಿದ್ವಿ. ಈಗ ಸದ್ಯಕ್ಕೆ ನಾವು ಕೆಲಸ ಅಂತ ಶುರು ಮಾಡಿದ್ವಿ,
ಮೊನ್ನೆ ಮೀಟಿಂಗ್ ಹೇಳಿದ 5 ಕೋಟಿ ಬಂದಿಲ್ಲ.
ಅದು ಬರುತ್ತೆ, ಅದಕ್ಕೇನೆ ಅಲ್ವಾ ಈಗ ಎಲ್ಲ ಶುರು ಮಾಡಿದ್ದು.
ಒಟ್ಟಾರೆ 50 ಕೋಟಿಗಿಂತ ಹೆಚ್ಚು ನಷ್ಟ ಆಗಿದೆ, ಪರಿಹಾರ ಇದು.
ಎಲ್ಲೆಲ್ಲಿ ಏನ್ ನಷ್ಟ ಆಗಿದೆಯೋ, ಏನ್ ಜಿಲ್ಲಾಡಳಿತ ನಮ್ಗೆ ಕಳಿಸ್ಕೊಡ್ತಾರೆ ಅದನ್ನೆಲ್ಲ ನಾವು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.